ಜಗಳ ಹತ್ತಬೇಕಾದ್ರ ಗಂಡ ಹೆಂಡತಿ ಬೇಕ.
ಏ ಬೇಕವ.
ಅದನ್ನ ಬಿಡಿಸ್ಲಾಕ ಹಿಂಗ ಸಂಗೋಗಿ ಹಿರಿಯರ ಬೇಕ.
ಏ ಹಿರಿಯರು ಬೇಕರ್ಲೆ.
ಮತ್ತ ನನ್ನ ಬಾಯಾಗ ನೀ ನಿಮ್ಮ ಬಾಯಾಗ ನಾ ಸಿಗಲಿಕ್ಕ ಅದಕ್ಕೆ ಹಾಡಿಕೆ ಅತ್ತಾರ ನೇಂದ್ರ?
ಇಲ್ಲ.
ನೀವು ನನ್ನ ಬಾಯಾಗ ಸಿಕ್ಕರಿ ಈಗ ಆಲ್ರೆಡಿ ಬಂದ.
ಏ ಸಿಕ್ಕ.
ಆದಿಶಕ್ತಿಯಾಗ ಎನಗ ಬರುವ, ಆದಿಶಕ್ತಿಯಾಗ ಎನಗ, ಆದಿಶಕ್ತಿಯಾಗ ಎನಗ ವರುವ.
ಆದಿಶಕ್ತಿಯಾಗ ಎನಗ ಬರುವ, ಶಕ್ತಿಯಾಗ ಎನಗ ಬರುವ.
ಏಲೇಸ ಬರುವಂತ ಆಶೀರ್ವಾದ ಕೊಡ.
ಆಶೀರ್ವಾದ ಕೊಡುವ ಮುಗುವ ತೀನೆ ಗರುವ, ಇವತ್ತು ಮುಗುವ ತೀನೆ ಗರುವ.
ತಾಯಿ ನಿನಗ ಮುಗಿಯ ತೇನ ಕರವ.
ಗಿಯಾಗ ಗಾಗಿಯ ಗಾಗಿಯ.
ಏಲೇಸ ಬರುವಂತ ಆಶೀರ್ವಾದ ಕೊಡ.
ಆಶೀರ್ವಾದ ಕೊಡುವ ಮುಗುವ ತೀನ ಗರುವ, ತಾಯಿ ಮುಗುವ ತೀನ ಗರುವ.
ಸಂಗೋಗಿ ಊರಾಗ ಮುಗಿಯ ತೇನ.
ಗಿಯಾಗ ಗಾಗಿಯ ಗಾಗಿಯ.
ಮಾತಿನೋಳು ಹಾಕ ಬ್ಯಾಡ, ಮಾತಿನೋಳು ಹಾಕ ಬ್ಯಾಡ, ಮಾತಿನೋಳು ಹಾಕ ಬ್ಯಾಡ ಮಾರುವ.
ಹಾಗ ಬ್ಯಾಡ ಮರುವ, ಮಾತಿನ ಹಾಗ ಬ್ಯಾಡ ಮರುವ, ಮಾತಿನ ಹಾಗ ಬ್ಯಾಡ ಮರುವ. ಆ
ಏ ಗರ್ವ ಬ್ಯಾಡ ಎನ ಗೌರಾದೆ ಕೊಡವ, ಮೂರು ಮಂದಿಗೆ ಬೇಡಿದ ಕೊಡವ, ತಾಯಿಯಿಂದ ಬೇಡಿದ ಕೊಡವ.
ಗೌರಾದೇವಿ ಬೇಡಿದ ಕೊಡುವ ಬರುವ, ಬೇಡಿದ ಕೊಡುವ ಬರುವ, ಇವತ್ತು ಬೇಡಿದ ಕೊಡುವ ಬರುವ. ಗಿಯಾಗ ಗಾಗಿಯ ಗಾಗಿಯ.
ಏ ಗರ್ವ ಬ್ಯಾಡ ನನ್ನ ಗೌರಾದೇವಿ ಬೇಡಿದ ಕೊಡವ, ಇಂದ ನನಗ ಬೇಡಿದ ಕೊಡವ.
ಗೌರಾದೇವಿ ಬೇಡಿದ ಕೊಡುವ ಬರುವ, ಮೂರು ಮಂದಿಗೆ ಬೇಡಿದ ಕೊಡುವ ಬರುವ. ಗಿಯಾಗ ಗಾಗಿಯ ಗಾಗಿಯ.
ಮೌಲನ ವಿಷಾನ ಹೊಸ,
ಹೊಸ ತರುವ,
ಮೌಲನ ವಿಷಾನ ಹೊಸ, ಮೌಲನ ವಿಷಾನ ಹೊಸ ದರ್ವ.
ವಿಷಾನ ಹೊಸ ತರುವ, ವಿಷಾನ ಹೊಸ ತರುವ.
ಏ ಸಂತ ಸಭಾದಾಗ ಗಾಯನ ಮಾಡತೀವ್ರಿ,
ಗಾಯನ ಮಾಡದೇವ ಇದೆ ಎಲ್ಲ ಸುರುವ,
ಎದ್ದ ತಕ್ಷಣ ಇದೆ ಎನ್ನ ಹೊಸಂಗೋಗಿ ಊರಾಗ ಇದೆ ಎನ್ನ.
ಇದೆ ಎಲ್ಲ ಸುರುವ, ಇದೆ ಎಲ್ಲ ಸುರುವ. ಗಿಯಾಗ ಗಾಗಿಯ ಗಾಗಿಯ.
ಏ ಸಂತ ಸಭಾದಾಗ ಗಾಯನ ಮಾಡತೀವ್ರಿ,
ದೇವ ಇದೆ ಎಲ್ಲ ಸುರುವ, ಮೂರು ಮಂದಿ ಇದೆ ಎಲ್ಲ ಸುರುವ.
ಎದ್ದ ತಕ್ಷಣ ಇದೆ ಎನ್ನ.
ಗಿಯಾಗ ಗಾಗಿಯ ಗಾಗಿಯ. ಆ
ಯಾವ ನಮ್ಮ ಸಂಗೋಗಿ ಗ್ರಾಮದವರು ಯಾವ ಈ ಎಲ್ಲ ಲಿಂಗೇಶ್ವರ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ಒಕ್ವಾದ ಇಟ್ಕೊಂಡಾರಿಪ್ಪ.
ಹೌದು. ಹೌದ್ರಿ, ಏನ್ ಮಾಡ್ಯಾರಿವ? ಹೌದವ.
ಶಿವಶಕ್ತಿ ಒಕ್ವಾದ ಇಟ್ಕೊಂಡಾರ. ಭಾಳ ದಿವಸ ತನಕ ಫೋನ್ ಹಚ್ಚಿದ್ರು, ಏನೋ ನಮ್ಮ ಮೇಳ ಸಿಕ್ಕಿದ್ದಿಲ್ಲ.
ಹೌದ್ರಲ್ಲ.
ಈ ಸರಿ ಬಂದ ಗಂಟು ಹಾಕ್ಯಾರ. ಯಾರಿ ನಮ್ಮ ಸರಿ ಜೋಡ ಕಲಾವಿದರು ಯಾರಪ್ಪ ಅಂದ್ರೆ ನಮ್ಮ ಮದರಿ ಗ್ರಾಮದ ಬಾಗಪ್ಪ ಕಕ್ಕನ ತರಿಸ್ಯಾರ್ಯಪ್ಪ ಇಲ್ಲಿಗೆ.
ಯಾರಿವ? ಕರಿಸ್ಯಾರ್ಲೇವ ನಾಲ್ಕು ಮಂದಿಗೆ.
ಹಾ, ದೊಡ್ಡ ಗಡಿನ ತಂದು ಗಂಟು ಹಾಕ್ಯಾರ್ಯಪ್ಪ ನಮ್ಮ ಕೊಳ್ಳಾಗಿ ಇವತ್ತಿನ ರಾತ್ರಿಯಾಗ.
ಹೌದು ಹೌದವ್ವ.
ಯಾಕಂದ್ರ ಚೊಕ್ಕ ಅರಗಿಲ್ಲದ ಬರ ಬಂಗಾರ ಬಂದದ್ರಿ ಸಂಗೋಗಿ ಊರಾಗ.
ಹೌದ್, ಮಾತ್ ಕರೆಕ್ಟ್ ಐತ್ಲ, ಬಂದೈತಿ.
ಹೊತ್ತ ಹೊಂಡೋ ತಕ ಒಟ್ಟ ವಸ್ತಾ ಮಾಡಿಸಿ ಹಾಕೊಳ್ಳೋ ಕೆಲಸ ಅಟ್ಟ ಐತ್ರಿ ನಮ್ಮದ.
ಹೌದು ಹೌದಲ್ಲ ಇವ.
ಯಾಕಂದ್ರ ಈ ಹಾಡಿನೊಳಗ ಗೀಗಿ ಪದ ಒಳಗ ಸದ್ದಕ್ಕ ನಮ್ಮ ದೃಷ್ಟಿ ನಮ್ಮ ನೆದರ್ಲಿ ನೋಡ್ಬೇಕಾದ್ರೆ ಹಿರಿ ಕಲಾವಿದರು ಯಾರಪ್ಪ ಅಂತಂದ್ರ ನಮ್ಮ ಮದರಿ ಗ್ರಾಮದ ಬಾಗಪ್ಪ ಕಕ್ಕ ಅವ್ರ ಹೇಳ್ತಾರ ಜಗತ್ತಿನೊಳಗ.
ಏನ್ರಿವ? ಹೌದಲ್ಲ, ಇದ ಒಂದು ಗಂಡ ಮ್ಯಾಲಿಗೆ ಜಗತ್ತಿನೊಳಗೆ.
ಯಾಕಂದ್ರ ಹಿರಿ ಕಲಾವಿದರ ಇದ ಒಂದು ಗಂಡ ಮೇಳ ಅವ್ರನ್ನ ಗಿಡದಾಗ ಓದ ಕುಣಸ್ಬೇಡ ನೀ.
ಹಾ ಹಾ ಹೌದಲ್ಲ. ಏ ಇಲ್ಲವ, ಇದ್ದಕ್ಕಿದ್ದಂಗ ಮಾತು ಹೇಳಲ್ಲ ಹಂಗ.
ಇದು ಒಂದ ಮೇಳ ಅಲ್ಲ, ಮೇಳ ರಗಡದಾವ್ ಖರೆ.
ಅದಾವ ಕರೆ, ಅಲ್ಲಕ್ಕ.
ಮೇಳದೊಳಗ ಮೇಳ ಬೆಂಟೆಕ್ಸ್ ಬೇರೆ, ಬಂಗಾರ ಬೇರೆ.
ಹಾ, ಹಿಂಗೈತಿ ಅದ.
ಪರಕ್ ಐತಿ ಯಾವಾರ.
ಹೌದು.
10 ಸಲ ಬಂಗಾರ ಹತ್ಯಾಕ ಬೆಂಟೆಕ್ಸ್ ಇಟ್ಟ ಇದು ಬಂಗಾರ ಐತಿ ಅಂದ್ರ ಅದು ಬಂಗಾರ ಆಗಂಗಿಲ್ಲ.
ಹೌದ. ಹೌದು ಹೌದು ಯವ್ವ, ಹಂಗೆ.
ಬಂಗಾರಕ್ಕೆ 10 ಸಲ ಇದು ನಕಲಿ ಐತಿ ಅಂದ್ರೆ ನಕಲಿ ಆಗಲಕ್ಕ ಸಾಧ್ಯ ಇಲ್ಲ.
ಆಗುದಿಲ್ಲ.
ಹಂಗ ಇವತ್ತ ನಮ್ಮ ಸರಿ ಜೋಡಿ ಕಲಾವಿದರ ಬಾಗಪ್ಪ ಕಾಕ ಅವ್ರು ಬಂದಾರಂದ್ರೆ ಅವರು ನಮ್ಮ ಬಾಯಾಗ ಸಿಗಬಾರ್ದತ್ತ ಬಾಳ ಕಟಿಪಿಟಿ ಕುಡ್ದು ಹೋಗ್ಯಾರಿ ಬಂದ.
ಬಂದಾರವ್ವ. ಓ, ಮೊದಲಿಗೆ ಸುರುವತ್ತಿಗೆ ತಂಗಿ.
ಒಂದ್ ಮಾತು ಹೇಳಿದ್ರು ಅವರು.
ಏನಂತ ಹೇಳಿದ್ರು?
ಎಲ್ಲಾರು ಬಾಗಣ ರಾಜ ಸದಾ ನಿನ್ನ ಪೂಜೆ ಅತ್ತಾರ, ಕಾಯಿ ಕರ್ಪೂರ ಊದಿನ ಹೊಗಿ ಅತ್ತಾರ.
ಹೌದಲ್ಲ.
ಮಸಬಿನಾಳ ವಿದ್ಯೆ ಎಲ್ಲಾರನು ಹಿಡಿತಾಳ್ರಿ ಗಸಗ್ನ.
ಹೌದು ಹೌದ.
ಇವತ್ತ ನಾನು ಹೆಂಗ್ ಹಿಡಿತಾಳೋ, ಯಾವ ಮಾತಿನ ಮ್ಯಾಗ ಹಿಡಿತಾಳ, ಆಕಿ ಬಾಯಾಗ ಸಿಗಂಗಿಲ್ಲ ಅಂದಾರ ಅವ್ರು.
ಏ ಅಂದಾರ್ಲ ಇವ.
ಹಂಗಿರಂಗಿಲ್ರಿ ಬಾಗಪ್ಪಜ್ಜ.
ಯಾರಿಗಿ ಬಿಟ್ಟಿಲ್ಲ.
ನೋಡು, ಜಗಳ ಹತ್ಬೇಕಾದ್ರ ಗಂಡ ಹೆಂಡತಿ ಬೇಕ.
ಏ ಬೇಕವ್ವ.
ಅದನ್ನ ಬಿಡಿಸ್ಲಾಕ ಹಿಂಗ ಸಂಗೋಗಿ ಹಿರಿಯರ ಬೇಕ.
ಏ ಹಿರಿಯರ್ ಬೇಕರ್ಲೆ.
ಮತ್ತ ನನ್ನ ಬಾಯಾಗ ನೀ ನಿಮ್ಮ ಬಾಯಾಗ ನಾ ಸಿಗಲಿಕ್ಕ ಅದಕ್ಕೆ ಹಾಡ್ಕಿ ಅತ್ತಾರ ನೇಂದ್ರ?
ಇಲ್ಲ.
ನೀವು ನನ್ನ ಬಾಯಾಗ ಸಿಕ್ಕರಿ ಈಗ ಆಲ್ರೆಡಿ ಬಂದ್.
ಏ ಸಿಕ್ಕಾರ್ಲ.
ನಿಮಗ ಅನ್ಸ್ಯದ ನಾವು ಮಸೀಬ್ನಾಳದಕ್ಕಿ ಹಿಡಿಲಾಕ ನಮಗ ಆಧಾರ ಕೊಟ್ಟಿಲ್ಲ ಅಂದ್ರಿ.
ಏನು ಈ ಖ್ಯಾಲಿ ರೂಪದಲ್ಲಿ ಅಂದಾರ ಅವ್ರ ಪದ್ಯ ಒಳಗ ಮೊದಲ ಅಂದಾರ.
ಏನಂತ ಹೇಳಿ? ಅನಕ ಸಣ್ಣ ಹಂಗಿರ್ಲಿ.
ಹೌದಲ್ಲ.
ಎಷ್ಟ್ ಗಾಯ ಆಗ್ಯದ ಮಲಾಮ್ ಹಚ್ಚಬೇಕಾಗೈತಿ ಮೊದಲ.
ಏ ಅಷ್ಟ ಹಚ್ಚುಲ್ಲ ತಂಗಿ.
ಒಟ್ಟ ಬಾಗಣ ರಾಜ ಅಂದಿಲ್ಲ.
ಅಂದಿಲ್ಲ.
ಆಗ್ರವೀಗರ ಪೂಜೆ.
ಹಾ, ಹಾ. ಮೊನ್ನೆ ನಿಮ್ಮ ಸೋತ್ರ.
ಅಂದ್ರ ಗಣಪತಿ ಸ್ತೋತ್ರ ಮಾಡ್ರು.
ಮಾಡ್ಯಾರ ಮಾಡ್ಯಾರ.
ಆಗ್ರವೀಗರ ಪೂಜೆ ಮಾಡೋರು ಬೇರೆ, ಏನ 33 ಕೋಟಿ ಗಣಪತಿಗಳದಾರ ಅವ್ರು ಬೇರೆ.
ಹೌದಲ್ಲ.
ಬಾಗಪ್ಪ ಜಾಯಿನ 33 ಕೋಟಿ ಗಣಪತಿಗಳೇ ಇರ್ಲಿ, 1000ರೇ ಇರ್ಲಿ, ಅಲ್ಲ.
ಹಾ, ಹಾ. ಕಡೆಗೆ 21 ಗಣಪತಿ ಇರ್ಲಿ.
ಅವ್ರು ಎಟ್ಟ ಹಾಕಿರುವಾರ ಯಾಕ?
ಹೌದಲ್ಲ.
ಖರೆ ತಳದಾಗ ಏನ ಗಣಪತಿ ಇದ್ದ ನೀವು?
ಆ ಎಲ್ಲಿ
ನಾನು ಆದಿಶಕ್ತಿ ತಯಾರು ಮಾಡಿದ ಒಂದು ಮಂಗಳ ಮೂರ್ತಿ ನೀವು ತಳದಾಗ.
ಹೌದವ.
ನಿಮ್ಮನ್ನ ತಯಾರು ಮಾಡಿ ಇಟ್ಟಕಿ ನಮ್ಮ ಆದಿಶಕ್ತಿ.
ನಮ್ಮ ತಾಯಿನಲ್ಲ.
ನಾವು ತಯಾರು ಮಾಡಿ ಇಟ್ಟದ ಬಳಕ ಚಾವು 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 ಎದ್ರು ನೋಡಿ ನೀವು ಗಂಡ ಹಾಡೋರು.
ಹೌದು ಹೌದವ.
ಮೊದಲು ನಾ ತಯಾರು ಮಾಡಿ ಇಟ್ಟ ನಿಮಗ.
ಹೌದಲ್ಲ.
ನಾ ತಯಾರು ಮಾಡಿದ ಗಣಪತಿ ಯಾವಾಗ?
ಯಾವಾಗ್ರಿ?
ಈ ಕಡೆ ಅಲಿ ಕಡೆ ಬಂದಿವ ನಡಬಾರ್ಕಿ ನಾವ.
ಹೌದು ಹೌದಲ್ಲ.
ಮಣ್ಣು ಶರೀರ ಒಳಗಿನ ಮಣ್ಣು ತೆಗೆದ ತಯಾರು ಮಾಡಿದ ತಳದಾಗ ಮಂಗಳ ಮೂರ್ತಿ.
ಹೌದು, ನಮ್ಮ ತಾಯಿ ಮಾಡ್ಯಾಳ.
ನಿಮಗ ಮೂಗ ಮಾಡಿದವ್ರು ನನ್ನ ಆದಿಶಕ್ತಿ.
ಹೌದಲ್ಲ.
ಏನ ಅದಕ್ಕೆ ಮೊದಲದು ಗಣಪತಿ ಇದ್ದನ?
ಇಲ್ಲ.
ಎಲ್ಲ.
ಎಲ್ಲಿ?
ಹಂಗ ಗಣಪತಿ ಆಗಿರ್ ನೀವು ನಡಬಾರಕ.
ಹಾ. ಹೌದಲ್ಲ.
ಕದಲ್ ನಿಮ್ಮನ್ನ ಮೊದಲು ತಯಾರು ಮಾಡಿಟ್ಟವ್ರ ನಾವ.
ನಾವುಲ.
ಇಲ್ಲಿ ಮಾತಿನ ಸಿಕ್ಕರಿ ಬಂದ.
ಏ ಸಿಗ್ಗಾರ ಸಿಗ್ಗಾರ.
ಇದು ಅಲ್ಲದೆ ಯಾವ ಪರೋಪಕಾರಿಯಾಗಿದಿ ಮೌಲಾಲಿ ಶರಣ ಆದವನು ನೀನೇ.
ಮತ್ತೇನ್ರಿವ? ಹೌದಲ್ಲ.
ಆ?
ಹೌದು ಹೌದು.
ಮುಳುಗಿದ ಸೂರ್ಯನ ಎಬಿಸಿ ಕೊಟ್ಟವನು ನೀನೇ.
ಹೌದಲ್ಲ.
ಶ್ರೀಶೈಲ ಮಲ್ಲಿಕಾರ್ಜುನ ಆದವನು ನೀನೇ.
ಅದಾವ್ ನೀನ.
ಅಲ್ಲಾನು ನೀನೇ, ಪರಮಾತ್ಮನು ನೀನೇ, ಎಲ್ಲಾನು ನೀನೇ.
ಹೌದು ಹೌದಲ್ಲ.
ಅಲ್ಲ ಅನ್ಸ್ಕೊಂಡವ್ ನೀನೇ, ಮಕ್ಕಾದೊಳಗ ಕಾದರ್ ಲಿಂಗಾಗಿ ನಿತ್ತವನು ನೀನೇ.
ಹೌದಾ?
ಎಲ್ಲ ನೀನದಿ ಪರಮಾತ್ಮ, ನಿನ್ನ ಬಿಟ್ರ ಜಗತ್ತಿನೊಳಗ ಅನ್ಯ ದೇವರಿಲ್ಲ.
ಹೌದು ಹೌದೇವ.
ದೇವರ ಆದವನು ನೀನ, ಗುರು ಆದವನು ನೀನ, ತಂದೆ ನೀನ.
ಹೌದು ಹೌದು.
ಎಲ್ಲ ನೀನಾಗಿದಿ ಪರಮಾತ್ಮ, ಮೌಲಾಲಿ ಶರಣಾದವನು ನೀನೇ.
ಹೌದುವಾ?
ಎಲ್ಲ ಪರಮಾತ್ಮ ಆಗ್ಯಾನತ್ ನೀವು ಹೇಳ್ತೀರಿ, ಖರೆ ನನಗ ಸಂಶಯ ಬರ್ತದ.
ಹೆಂಗ್ರಿ?
ಪರಮಾತ್ಮ ಆಗ್ಯಾನಲ್ಲನ?
ಹೌದಲ್ಲ.
ಬ್ಯಾಡ ಅಂದಿಲ್ಲ.
ಹೌದು.
ಪರಮಾತ್ಮನ ತಾಯಿ ತಂದೆ ಯಾರು ಇದು ಬೇಕು ನನಗ ಮೊದಲು.
ಹಾ, ಬೇಕಲ್ಲ.
ಈಗ ನಿಮಗೆ ಹೆಂಗ ನಮ್ಮ ಸಿಂದಗಿ ತಾಲೂಕದಿಂದ ಬಂದಿರ್ಬೇಕಲ್ರಿ ಇವ್ರು.
ಏ ಬಂದಾರಲ್ಲ ನಾಲ್ಕು ಮಂದಿ.
ನಿಮಗೆ ಹೆಂಗ ತಾಲೂಕ, ಜಿಲ್ಲಾ, ಮದರಿ ಊರತ್ ಠಿಕಾಣ ಐತಿಲೆ?
ಐತಲ್ಲ ಬಾಗ ಮಾಸ್ತರ ತಂದ.
ಆ ಪರಮಾತ್ಮನ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು, ಇರು ತಳ ಯಾವ್ದು ಅವಂದ?
ಹೌದಲ್ಲ, ಬೇಕಲ್ಲ ಯಾ ತಂಗಿ?
ಎಲ್ಲಾರ್ಗಿ ಎಲ್ಲ ಆಗ್ಲಕ್ಕ ಬರ್ತದ ರೀ.
ಹೌದು ಹೌದು.
ಆದ್ರ ಅವನು ತಳ ಬೇಕಲ್ಲ ಮೊದಲು.
ಏ ತಳ ಬೇಕಲ್ಲ, ಪರರ ಆತ್ಮ.
ಈಗ ನೀ ಯಾವ್ರಪ್ಪ ಅಂತ ಕೇಳ್ರ ಮದರಿ ಯಾವ ಅಂತ ಹೇಳ್ತೀರಿ.
ಏ ಹೇಳ್ತಾರಲೆ.
ಹಂಗ ನಿಮ್ಮ ಪರಮಾತ್ಮಗ ಊರ, ಠಿಕಾಣ, ತಾಲೂಕ, ಜಿಲ್ಲಾ ಐತ್ಯೋ ಏನ್ ಇಲ್ಲೋ?
ಹಾ, ಬೇಕಲ್ಲ.
ಅದಕ್ಕೆ ನಮ್ಮ ಕವಿಗಳು ಏನು ಕೇಳ್ತಾರೋ?
ಏನಂತ ಕೇಳ್ತಾರ ತಂಗಿ?
ದೇವ್ರ ದೊಡ್ಡವತ್ ನೀ ಹೇಳತ್ತಿ.
ಆ ಹೇಳಕತ್ತಾನ್ರಲ್ಲ.
ನಮ್ಮ ಕವಿಗಳು ಏನು ಕೇಳ್ತಾರ ನೋಡ.
ಹೇಳ್ ತಂಗಿ.
ದೇವ್ರ ದೇವ್ರ ಅಂತ ಬಾಯಿ ಮಾಡತಿ.
ಹೌದ.
ಏ ಎಲ್ಲಿ ಅದಾನೋ ನಿನ್ನ ದೇವರ? ಏ ಯಾವ ಬಾಡ್ಯನ ಮಗ ಹಡದಾನವನಿಗೆ ಹೇಳೋ ಅವರ ತಾಯಿ ತಂದೆ, ಆ ಜನ ಹೆಸರ, ಮೋತ್ಯನ ಮಗನ ಹೆಸರ.
ಹಡದಾನವರಿಗೆ ಹೇಳ ಅವರ ತಾಯಿ ತಂದೆಯ ಹೆಸರ, ಜ್ಞಾನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ ಆಗ ಆಗ
ಏ ಯಾವ ಬಾಡ್ಯನ ಮಗ ಹಡದಾನ ಹೇಳೋ ಅವರ ತಾಯಿ ತಂದೆ, ಆ ಜನ ಹೆಸರ, ಮೋತ್ಯನ ಹೆಸರ, ಮಗನ ಹೆಸರ.
ಹಡದಾನವರಿಗೆ ಹೇಳ ಅವರ ತಾಯಿ ತಂದೆಯ ಹೆಸರ, ಜ್ಞಾನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ ಆಗಿ ಆಗ ಆಗಿ ಆಗ
ದೇವ್ರ ದೇವರಂತ ದೆವ್ವ ಬಡಬ,
ಅದೇನೋ ದೇವ ದೇವರಂತ ಬಡದಾದೆ ದೆವ್ವ ಬಡದಾದೇನೋ.
ದೇವ ದೇವರಂತ ದೆವ್ವ ಬಡದತೇನು?
ಹೌದಲ್ಲ?
ದೇವ್ರ ದೇವ್ರ ಅಂತ ದೆವ್ವ ಬಡದತೆ.
ಹೌದುವಾ?
ಏ ದೇವರ ಇರವದು ಯಾವೂರ?
ಯಾವೂರ
ಅವನ ಊರಿಗೆ ಮತ್ತ ನಿನ್ನ
ಊರಿಗೆ ಎಷ್ಟ ಅಂತರ ತಮ್ಮ ಅಂತಾರ ಎಂತಾರ ಇದರ ತಂತಾರ ಗಿಯಾಗ ಗಾಗಿಯಾಗ
ಅಂತರ ಮ್ಯಾಲ ಜಂತ ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ
ಎಷ್ಟ ಐತೆ ತಮ್ಮ ಅಂತಾರ ಎಂತಾರ ಇದರ ತಂತಾರ ಗಿಯಾಗ ಗಾಗಿಯಾಗ
ತಮ್ಮ ಮ್ಯಾಲ ಜಂತರ ಇದರ ತಂತರ. ಆರು ಶಾಸ್ತ್ರ 18 ಪುರಾಣ ಎಲ್ಲ
ಪುರಾಣ ಎಲ್ಲ ಏನಾಗ್ತಾವು?
ಏ ಕೂಗತಾವ್ರಿ ದೇವರ ಹೆಸರ.
ಹೆಸರ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಕೂತ ಅತ್ತಾರ ಮನಿಗೇನ.
ದೇವರ ಸಿಗಲಾರ ಸತ್ತಾರ ಕೂತ ಹೋಗ್ಯಾರ ಗಿಯಾಗ ಗಾಗಿಯಾಗ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದಕ ಕೂತ ಅತ್ತಾರ ಎಷ್ಟೋ ಹೋಗ್ಯಾರ.
ದೇವರ ಸಿಗಲಾರ್ದ ಸತ್ತಾರ ಕೂತ ಹೋಗ್ಯಾರ ಗಿಯಾಗ ಗಾಗಿಯಾಗ.
ನಿಮ್ಮ ದೇವರಿದ್ದರ ಎಲ್ಲಿ ಅದಾನ?
ತೋರಿಸೋ ತೋರಿ ನಮಗ ತೋರಿಸೋ
ನಿನ್ನ ಕಲಿಸಿದ ಗುರುವಿನ ಕರಸೋ.
ಕರಸೋಗಿಯಾಗ ಗಾಗಿಯಾಗ.
ನಿನ್ನ ದೇವ್ರ ತೋರ್ಸುತ್ತಾನ ಒಪ್ಪು.
ಒಪ್ಪುದಿಲ್ಲ ನನ್ನ ಮನಸು ಕೇಳ ಮನ ಒಪ್ಪುದಿಲ್ಲ ಮನಸು.
ಬರ್ರಿ ಹಿರಿಯರ, ಎಲ್ಲಿಗೆ ಬಂದಿತ್ತದ್ರಿಪ್ಪ ಸುದ್ದಿ?
ಆ ಬಂದ್ ನಿಂತೈತ್ ನೋಡ್ ತಂಗಿ ಇಲ್ಲಿಗೆ ಗಾಡಿ.
ದೇವ್ರ ದೇವ್ರತ ಬಾಯಿ ಮಾಡತ್ತೀರಿ, ಎಲ್ಲಿ ಅದಾನಪ್ಪ ನಿನ್ನ ದೇವರ?
ಹೌದಲ್ಲ?
ಯಾರ ತಾಯಿ ತಂದೆ ಕೂಡಿ ಹಡದಾರ ಅವನಿಗೆ ಹೇಳ ಅವನ ತಾಯಿ ತಂದೆ ಹೆಸರ.
ಹೌದು.
ದೇವ್ರ ದೇವ್ರ ಅಂತ ದೆವ್ವ ಬಡದೈತಿ ಏನಪ್ಪ, ದೇವರಿರುವುದ ಯಾವ ಊರ?
ಯಾವೂರ?
ಆ ದೇವರ ಊರಿಗೆ ಮತ್ತು ಮದರಿ ಊರಿಗೆ ಏನೋ 1 ಕಿಲೋಮೀಟರ್ ಅಂತರ ಐತ್ಯೋ, ಏನೋ 1000 ಕಿಲೋಮೀಟರ್ ಐತ್ಯೋ, ಏನೋ 200 ಕಿಲೋಮೀಟರ್ ಐತ್ಯೋ,
ಎಷ್ಟ? ಹೌದಲ್ಲ? ಏನು 500 ಕಿಲೋಮೀಟರ್ ಆಯ್ತು.
ಎಷ್ಟು ಕಿಲೋಮೀಟರ್ ಅಂತರ ಮ್ಯಾಲವ ದೇವರದಾನು ಮತ್ತು ನಿಮ್ಮ ಮದರಿ ಊರಿಗೆ ಆ ನಿನ್ನ ಪರಮಾತ್ಮನ ಊರಿಗೆ ಎಷ್ಟು ದೂರ ಐತಿ ಅಂತ ಕೇಳ್ತಾರೆ ಕವಿಗಳ.
ಹೌದ? ಹೌದವ.
ಅದಕ್ಕೆ ನಮ್ಮ ಬಾಗಪ್ಪಜ್ಜವ್ರ ಒಂದು ಮಾತು ಹೇಳಿದ್ರು,
ಏನಂತ ಹೇಳಿದ್ರ ಅಜ್ಜ ಅವರು?
ಶ್ರೀಶೈಲದ ಮಲ್ಲಿಕಾರ್ಜುನ ಆಗಿ ನಿತ್ತವನು ನೀನೇ, ಮಕ್ಕಾದೊಳಗ ಕೇದೇನ ಕೇದಾರ್ಲಿಂಗ ಅಂತ ಹೇಳ್ರಿ ಅಂದ್ರಿ ಅವ್ರೊಂದು ಮಾತ.
ಹೌದಲ್ಲ? ಹಾ, ಲಿಂಗ. ಹೌದು ಹೌದು, ಲಿಂಗ.
ಹಾ, ಮಕ್ಕಾದೊಳಗ ಲಿಂಗ ಅದಾವನು ನೀನೇ, ಮಲ್ಲಿಕಾರ್ಜುನು ನೀನೇ, ಅಲ್ಲಾನು ನೀನೇ, ಪರಮಾತ್ಮನು ನೀನೇ.
ಹೌದು ಹೌದಲ್ಲ? ಹೌದ?
ಮಾತು ಜರ ಫರ್ಕದ ನೋಡ್ರಿ ಒಳಗ.
ಹೆಂಗ್ರಿ?
ಅವ್ರ ಲೆಕ್ಕ ಹೆಂಗ, ಏಕಲ್ಲಾನದಿಂದ ಲೋಕ.
ಹೌದು ಹೌದಲ್ಲ?
ಹಾ, ದೇವರು ಒಬ್ಬನೇ, ನಾಮ ಹಲವಾರು ಅಂತ ಹೇಳ್ರಿ.
ಹಾ. ನಾಮ ಹಲವಾರು ಅವ್ರು ಹೇಳ್ತಾರಲ್ಲ.
ತಮ್ಮ ಇಬ್ರು ಜರ ಕುದುರೆ ಕಟ್ರಿ, ಬಿಡಬೇಡ್ರಿ ಒಮ್ಮೆ.
ಹಾ ಹಾ,
ಹಂಗ ದೇವ್ರು ಒಬ್ಬ ಅದಾನು, ನಾಮ ಹಲವು ಅದಾವ ಅಂತ ಹೇಳ್ರಿ.
ಏ ಹೇಳ್ಯಾರಲೆ.
ದೇವ್ರು ಒಬ್ಬ ಇದ್ದಂದ್ರ ನನಗೆ ಜರ ಸಂಶಯ ಬರ್ತದ್ರಿಪ್ಪ.
ಹೆಂಗ್ರಿ?
ಪರಮಾತ್ಮನು ನೀನೇ, ಅಲ್ಲಾನು ನೀನೇ, ಅಲ್ಲಾನು ನೀನೇ, ಪರಮಾತ್ಮನು ನೀನೇ ಅಂದ್ರೆ ಜಗತ್ತಿನೊಳಗ ಒಂದ ಥರ ಪೂಜೆ ಆಗಬೇಕಾಗಿತ್ತು ಎಲ್ಲ ದೇವರಿಗೆ.
ಹೌದು ಹೌದಲ್ಲ? ಹಾ, ಹೌದಲ್ಲ? ನಾನಾ ತರ ಪೂಜೆ ಆಗ್ತಾವ.
ಅಲ್ಲಾನು ನೀನೇ ಮತ್ತು ಪರಮಾತ್ಮನು ನೀನೇ, ಮ್ಯಾಲ ಎಲ್ಲಾನು ನೀನೇ.
ಹಾ ಹಾ, ಹೌದಲ್ಲ?
ಎಲ್ಲ ದೇವರ ರೂಪ ದೇವರು ಒಬ್ಬ ತಾಳಿದ್ದಂದ್ರ ಈಗ ದರ್ಗಾದೊಳಗ ಹೋಗಿ ಅಲ್ಲನ ಪೂಜೆ ಆಗಬೇಕಾದ್ರೆ ಹೆಂಗ?
ಹಾ ಹಾ, ಹೆಂಗ್ರಿ?
ಅಲ್ಲನ ದರ್ಗಾದೊಳಗ ಹೋಗಬೇಕಾದ್ರ ಗಂಟಿಲ್ಲ, ಅಲ್ಲಾಗ ಕೂಕುಮಿಲ್ಲ, ಅಲ್ಲಾಗ ಕೂಕುಮಿಲ್ಲ, ಮೂರು ಎಳೆ ಬಿಲ್ವ ಪತ್ರಿ ಇಲ್ಲ, ಬರೇ ಊದ್ ಹಾಕತಾರೋ, ಮ್ಯಾಗ ಗಲಿ ಪೊಸ್ತಾರ, ನವಿಲಗೇರಿ ಪುಚ್ಚಲೆ ಬೆನ್ನಾಗ ಬಡದ ಒಳಗ್ ಕರ್ಕೋತಾರ ಭಕ್ತರನ್ನ.
ಇಲ್ಲ ಇಲ್ಲ, ಹೌದಲ್ಲ? ಹಾ ಹಾ, ಹೌದು ಹೌದಲ್ಲ?
ಇದು ಅಲ್ಲನ ಪೂಜೆ ಆತು.
ಇದು ಅಲ್ಲ ನಂದು.
ಇನ್ನು ಪರಮಾತ್ಮದ ಮೂರು ಭಟ್ಟು ವಿಭೂತಿ ಬೇಕು, ಹಣಿ ಮ್ಯಾಲ ಹರಿನಾಮ ಬೇಕು, ಹಾ, ಮೂರು ಎಳೆ ಬಿಲ್ವ ಪತ್ರಿ ಬೇಕು.
ಹೆಂಗ? ಹಾ, ಧರಿಸ್ಬೇಕಲ್ಲ, ಬೇಕಲ್ಲ? ಹೌದ
ಹೋಗಬೇಕಾದ್ರ ಗುಡಿಯಾಗ ಗಂಟಿ ಬಡದು ಹೋಗಬೇಕು.
ಹೌದು ಹೌದೇವ.
ಅಲ್ಲಾನು ಅವನೇ, ಪರಮಾತ್ಮನೂ ಅವನೇ, ಇಬ್ರು ಒಂದ ಇದ್ರಂದ್ರ ಇವನ ದರ್ಗಾದಾಗ ಗಂಟಿ ಹಾಕಿಲ್ಲ, ಇವನ ಗುಡಿಯಾಗ ಯಾಕ ಗಂಟೆ ಐತಿ?
ಹಾ ಹಾ, ಹೌದು. ಹಾ, ಇದು ಕೇಳುವ ವಿಷಯ ಹೌದಲ್ಲ?
ಇವಂಗ ಯಾಕ ಮೂರು ಪಟ್ಟು ಇವತ್ತಿ ಐತಿ, ಇವಂಗ ಯಾಕ ಮೂರು ಪಟ್ಟು ಇವತ್ತಿಲ್ಲ?
ಯಾಕಿಲ್ಲ?
ಇವಂಗ ಹೋಗಬೇಕಾದ್ರ ಹೆಂಗ?
ಹೆಂಗ್ರಿ?
ಮೂರು ಬಟ್ಟು ವಿಭೂತಿ ಹಚ್ಕೊಂಡು ಹಣಿ ಮೇಲೆ ಕುಕ್ಮ ಹಚ್ಕೊಂಡು ಹೋಗ್ತಾರ.
ಹೌದಲ್ಲ?
ಇವಂಗ ಯಾಕ ಊದ್ ಹಾಕ್ತಾರೋ, ಇವಂಗ ಯಾಕ ಗಲೀಪ್ ಹಾಕ್ತಾರ?
ಯಾಕೆ ಹಾಕ್ತಾರ?
ದೇವ್ರ ಒಬ್ಬ.
ಹೌದು ಹೌದಲ್ಲ?
ನೀವ ಗಂಡಾಡವ್ರು ಹೇಳಿದ್ರೆ ದೇವ್ರ ಒಬ್ಬ.
ಹೌದು ಹೌದು,
ದೇವ್ರ ಒಬ್ಬ ಇದ್ದಂದ್ರ ಒಂದ ತರ ಪೂಜೆ ಆಗ್ಬೇಕಾಗಿತ್ತಲ್ಲ ಜಗತ್ತಿನೊಳಗ.
ಆಗ್ಬೇಕಾಗಿಲ್ಲ ಭೂಮಿ ತಲೆ ಮೇಲೆ.
ಏನ ಭಕ್ತರ ಪರಕಾಗ್ಯಾರೋ ಏನ ದೇವ್ರುಗಳು ಪರಕಾಗ್ಯಾವ? ಮುಂದಿನ ಸಂಧಿಗೆ ಬಾಗಪ್ಪ ಇದು ನಿಮಗೆ ಮಾತನಂದ.
ಹೌದು ಹೌದಲ್ಲ?
ಏನ ಜಗತ್ತಿನೊಳಗ ದೇವ್ರ ಫರಕಾಗ್ಯಾವೋ, ಏನ ಭಕ್ತಿಗಳ ಫರಕಾಗ್ಯಾವೋ, ಏನ ಭಕ್ತರ ಫರಕಾಗ್ಯಾರೋ?
ಹಾ ಹಾ ಹಾ, ಬೇಕಲ್ಲ?
ಕೇದಾರದಾಗ ಲಿಂಗುನೂ ಐತಿ, ಅಲ್ಲೇ ಮಕ್ಕಾನೂ ಐತಿ, ಅಲ್ಲಿ ಕೂಕುಮಿಲ್ಲ, ಇಲ್ಲಿ ಕೂಕುಮ ಐತಿ.
ಐತಲ್ಲ? ಐತೆ ಐತೆ.
ಯಾಕ?
ಹೌದು, ಬೇಕಲ್ಲ?
ಏನ ಕಾರಣಕ್ಕ?
ಹೌದು
ಏನ ನಿಮ್ಮಲ್ಲಿ ಪರಕ್ ಬಂದೈತೋ, ಏನ ಕವಿಗಳು ಮಾಡಿಟ್ಟವ್ರು ಪರಕ್ ಹೇಳ್ಯಾರೋ?
ಹೌದಲ್ಲ?
ಶಾನೆ ಅದಾರಿ.
ಏ ಶಾಣ್ಯರದಾರ.